ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 204ನೆಯ ಅಧ್ಯಾಯವಾದ ನಚಿಕೇತನು ವಿವರಿಸಿದ ಭೂಲೋಕದಿಂದ ಮನುಷ್ಯರನ್ನೆಳೆದು ತರಲು ದೂತರಿಗೆ ಚಿತ್ರಗುಪ್ತನು ಮಾಡಿದ ಆಜ್ಞೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ನಚಿಕೇತನು ಹೇಳುತ್ತಾನೆ, ಬ್ರಾಹ್ಮಣೋತ್ತಮರೇ, ಲೋಕ ನಿಯಾಮಕನಾದ ಆ ಚಿತ್ರಗುಪ್ತನು ಹೇಳಿದ ಈ ಬೇರೆಯ ಮಾತನ್ನು ನಾನು ಕೇಳಿದೆನು. ಚಿತ್ರಗುಪ್ತನು ಹೇಳುತ್ತಾನೆ, ಅವನು ದೂರದಲ್ಲಿ ಇರುವನೆಂದ ಮಾತ್ರಕ್ಕೆ ಮಾಡುವುದೇನು? ಅವನ ಕರ್ಮವು ಇನ್ನೂ ಕಳೆದಿಲ್ಲ. ಅವನಲ್ಲಿ ಕೃಪೆ ಮಾಡುವೆಯೇನು? ತೆಗೆದುಕೋ, ಹಿಂಸಿಸು, ಕೊಲ್ಲು, ವ್ಯಥೆ ಪಡಬೇಡ. ತಿಳಿಯಿತು, ನೀನು ನಾಚಿಕೊಳ್ಳುತ್ತೀಯೇನು? ಏಕೆ ಮುಖವನ್ನು ತಿರುಗಿಸಿಕೊಂಡು ನಿಲ್ಲುತ್ತೀಯೇ? ವೇಗವಾಗಿ ಹೋಗುವುದಿಲ್ಲವೇ? ಏಕೆ ನೀನು ಬಹಳ ತಡ ಮಾಡಿದೆ? ಮತ್ತೆ ಅಲ್ಲಿಗೆ ಹೋಗು, ನಡೆ. ಅವನನ್ನು ಬೇಗನೆ ಇಲ್ಲಿ ಕರೆದುಕೊಂಡು ಬಾ. ಅಶಕ್ತನಾಗಿದ್ದೇನೆಂದು ನಿನಗೆ ಕೋಪವೋ? ಇಂತಹ ದರ್ಪವು ನಿನಗಿರಬೇಕಾದುದು. ದುರ್ಬುದ್ಧಿ, ನೀನು ಏನು ಹೇಳುವೆ? ಅವನಿಗೆ ಮದುವೆಯಾಗುತ್ತಿದೆ. ಅವನು ಊರ್ಧ್ವರೇತನಾದ ತಪಸ್ವಿ ಎಂದು ನೀನು ನನಗೆ ಹೇಳುವೆಯ? ನೀನು ನಿಂದ್ಯವಾದ ಏನನ್ನು ಹೇಳುತ್ತೀಯೇ? ಸ್ವಲ್ಪ ಕಾಲ ತಾಳು, ಅವನು ತನ್ನ ಪ್ರಿಯೆಯೊಡನೆ ರಮಿಸುತ್ತಿದ್ದಾನೆ ಎಂದು ಹೇಳುತ್ತೀಯೋ? ಅವಳು ಪತಿವ್ರತೆ, ಸಾಧ್ವಿ ಎಂದು ರಹಸ್ಯವನ್ನು ಮತ್ತೆ ನನಗೆ ಹೇಳುತ್ತೀಯೇ? ಏನು ಏನು ಹೇಳುತ್ತೀಯೇ? ಅವನು ಬಾಲಕ, ರಾತ್ರಿ ತಾನೇ ಮನೆಗೆ ಬಂದನು. ಊಟ ಮಾಡಲು ಆಸೆಯುಳ್ಳವನಾಗಿದ್ದಾನೆಂದು ತಿಳಿದು ಹೇಗೆ ತಾನೇ ಕರೆದುಕೊಂಡು ಬರಲಿ ಸ್ವಾಮಿ?
ಜಯಶಾಲಿಯಾಗಿರುವವನನ್ನು, ದಾನ ಮಾಡಲಿಚ್ಛಿಸುವವರನ್ನೂ ಹೇಗೆ ಕರೆತರಲಿ ಎನ್ನುವೆಯೋ? ಈ ವಿಚಾರದಲ್ಲಿ ನೀವೇ ಧಾರ್ಮಿಕರು. ನಾನೊಬ್ಬನೇ ಕ್ರೂರಿಯಂತಿಯೋ? ಕಾಲವು ಮೀರದ ಹಾಗೆ ನಡೆಯಿರಿ, ನಡೆಯಿರಿ. ನೀನು ಬೇಗನೆ ಹಾವಾಗು, ನೀನು ಹುಲಿಯಾಗು, ನೀನು ನೀರಲ್ಲಿ ಮೊಸಳೆಯಾಗು, ನೀನು ಕ್ರಿಮಿಯಾಗು. ನರಕವನ್ನನುಸರಿಸುವ ನೀನು ರೋಗವಾಗಿ ಅತಿಸಾರವಾಗು, ನೀನು ವಾಂತಿಯಾಗು, ನೀನು ಕರ್ಣರೋಗವಾಗು, ನೀನು ವಿಷೂಚಿಕೆಯೆಂಬ ವ್ಯಾಧಿಯಾಗು, ನೀನು ನಿತ್ಯ ರೋಗವಾಗು, ನೀನು ಮಹಾಘೋರ ಜ್ವರವಾಗು, ನೀನು ನೀರಲ್ಲಿ ಹತ್ತಿರ ಹೋಗಲು ಭಯಂಕರವಾದ ದೊಡ್ಡ ಮೊಸಳೆಯಾಗು, ನೀನು ವಾತರೋಗವಾಗು, ನೀನು ಘೋರವಾದ ಜಲೋದರ ವ್ಯಾಧಿಯಾಗು, ನೀನು ಅಪಸ್ಮಾರವೂ ನೀನು ಹುಚ್ಚೂ ಆಗಿರಿ, ನೀನು ಬೇಗನೆ ಭ್ರಾಂತಿ ಅಥವಾ ದುಃಖವಾಗು, ನೀನು ವಿಷ್ಟಂಭವೆಂಬ ವ್ಯಾಧಿಯಾಗು, ನೀನು ಮಹಾಘೋರವಾದ ರೋಗವಾಗು. ಇವನು ಬಾಯಾರಿಕೆಯಾಗಲಿ. ಕಾಲವನ್ನು ಮೀರದೆ ನನ್ನೆದುರಿಗೆ ಅದುವರೆಗೂ ಇಲ್ಲೇ ನೀನಿರು. ನಿಯತ ಕಾಲವು ಕಳೆದರೂ ಶುಭವು ಸಂಭವಿಸಿದರೂ ಕೃತಕೃತ್ಯರಾದ ನೀವು ಬಿಡುವನ್ನು ಪಡೆಯಿರಿ. ವೇಗವಾಗಿ ಓಡಿ, ಎಲ್ಲರೂ ಹೋಗಿ ತಡಮಾಡಬೇಡಿ. ನಾನು ಹೇಳಿದುದು ಯಮಧರ್ಮರಾಜನ ಉತ್ತಮಾಜ್ಞೆ. ಅಲ್ಲಿ ಒಂದು ದಿನವನ್ನು ಕಳೆಯಬೇಕು. ಅಲ್ಲಿ 2 ರಾತ್ರಿ ಮಾತ್ರ ಇರಬೇಕು, ಹೆಚ್ಚು ಕಾಲವಿರಬಾರದು. ಅಲ್ಲಿ 3 ರಾತ್ರಿ, ಅಲ್ಲಿ 4 ರಾತ್ರಿ, 6 ರಾತ್ರಿ, ಇನ್ನೊಂದೆಡೆಯಲ್ಲಿ 10 ರಾತ್ರಿ ಇರಬೇಕು. ಒಂದು ಪಕ್ಷವೋ, ಒಂದು ತಿಂಗಳೋ, ಹಲವು ತಿಂಗಳೋ ಕಾಲವನ್ನು ಅತಿಕ್ರಮಿಸದೆ ಅಲ್ಲಿದ್ದು ಬಳಿಕ ವಿಶ್ರಾಂತಿಯನ್ನು ಪಡೆಯುವಿರಿ. ಭೂತಾತ್ಮನಾದ ಯಮರಾಜನು ಆ ವಿಷಯದಲ್ಲಿ ನಿಮ್ಮಲ್ಲಿ ಪ್ರೀತಿಯೂ ಕರುಣೆಯೂ ಉಳ್ಳವನಾಗಿರುವನು. ಕಷ್ಟವೇ ಆದರೂ ಯಾವ ಯಾವ ಕಾಲದಲ್ಲಿ ನಾನು ಎಷ್ಟು ಹೊತ್ತು ಇರುವೆನೋ ಆಯಾ ಕಾಲದಲ್ಲಿ ಅಷ್ಟು ಹೊತ್ತು ನೀವು ಆ ಕಾರ್ಯವನ್ನು ಮಾಡಬೇಕು.
ಮೊದಲೇ ನಾನು ನಿಮಗೆ ನೀವು ನೀವು ಮಾಡಬೇಕಾದುದನ್ನು ವಿಭಾಗಿಸಿ ಸರಿಯಾಗಿ ಹೇಳಿರುವುದನ್ನು ಕೇಳಿರುವಿರಿ. ಆ ನನ್ನ ಆಜ್ಞೆಯಂತೆ ಎಚ್ಚರಗೊಂಡವನಾಗಲಿ, ಪ್ರಮತ್ತನಾಗಿರಲಿ, ಕಾಲವು ಮೀರದಂತೆ ಪ್ರಯತ್ನಪೂರ್ವಕವಾಗಿ ನೀವು ನಡೆಯಿಸಬೇಕು. ಈ ವಿಚಾರದಲ್ಲಿ ನಿಮಗೆ ಬ್ರಾಹ್ಮಣರಿಂದ ಅಭಯವನ್ನು ಕೊಡುತ್ತೇನೆ, ಸಂದೇಹವಿಲ್ಲ. ಆದುದರಿಂದ ಮಹಾಬಲರೇ ನಡೆಯಿರಿ. ನಿಮಗೆ ನಾನು ಆಜ್ಞಾಪಿಸುತ್ತೇನೆ. ಋಷಿಗಳ ಮತ್ತು ಸ್ತ್ರೀಯರ ಯಾತನೆಗೆ ನೀವು ಹೆದರಬೇಕಾದುದಿಲ್ಲ. ಕಾಲವು ಕಳೆಯದಂತೆ ನಾನು ಹೇಳಿದ ಹಾಗೆ ಮಾಡಿ. ಸಮಯಕ್ಕೆ ತಕ್ಕ ಹಾಗೆ ಇಷ್ಟಾನುಸಾರವಾಗಿ ನಡೆಯಿಸಿ. ಮೃತ್ಯುವಿನೊಡಗೂಡಿದ ವೀರನೂ ಮಹಾತೇಜನೂ ಮಹಾಯಶಸ್ವಿಯೂ ಚಿತ್ರಗುಪ್ತನೂ ಆದ ನಾನು ನಿಮಗೆ ವಿಶೇಷವಾಗಿ ಆಜ್ಞಾಪಿಸಿದ್ದೇನೆ. ರುದ್ರನು ತಾನೇ ಹೇಗೆ ಆಜ್ಞಾಪಿಸುವನೋ, ಶಚೀಪತಿಯಾದ ಇಂದ್ರನು ಹೇಗೆ ಆಜ್ಞಾಪಿಸುವನೋ, ಹಾಗೆಯೇ ಪ್ರಭುವಾದ ಚಿತ್ರಗುಪ್ತನು ಆಜ್ಞೆ ಮಾಡುವನು. ಇತಿ ಶ್ರೀ ವರಾಹಪುರಾಣೆ ಸಂಸಾರಚಕ್ರೆ ದೂತಪ್ರೇಷಣಂ ನಾಮ ಚತುರಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 205ನೆಯ ಅಧ್ಯಾಯವಾದ ಯಮನು ಚಿತ್ರಗುಪ್ತನು ವಿವರಿಸಿದ ಶುಭಾಶುಭ ಕರ್ಮಿಗಳ ಸ್ಥಾನ ಫಲಾದಿಗಳ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.